ಏನ ಮಗ ಸಮಾಚಾರ, ನಡುಗ್ತಾ ಇದೀಯಾ?
ಅಯ್ಯೋ, ಏನಿಲ್ಲ ಅಂಕಲ್, ಚಳಿ ಆಯ್ತೈತೆ, ಬನ್ನಿ ಚುರುಮುರಿ ತಿನ್ನಕ್ ಹೋಗೋಣ.
ಚುರ್ಮುರಿ ತಿನ್ನಕ್ ನಾವು ಅಂಗಡಿ ತಕ ಹೋಗ್ಬೇಕೇನೋ? ಒಂದು ಫೋನ್ ಹಾಕಿದ್ರೆ ಅಂಗಡಿನೇ ಇಲ್ಲಿಗೆ ಬರ್ತದ ಕಣೋ.
ಹ್ಞೂ ಅಂಕಲ್. ಏನು ಅಂಕಲ್ ಹಿಂಗೆ ಹೇಳ್ತಾ ಇದ್ದೀರಾ ನೀವು? ಅಂಗಡಿ ಇಲ್ಲಿಗೆ ಬರುತ್ತಾ?
ಹ್ಞೂ, ಫೋನ್ ಮಾಡ್ಲಾ ಈಗ?
ಮಾಡಿ ಅಂಕಲ್, ನೋಡೋಣ.
ನೋಡಿ, ಈಗ ಫೋನ್ ಮಾಡ್ತೀನಿ ನೋಡಿ, ಈಗ ಅಂಗಡಿನೇ ಇಲ್ಲಿಗೆ ಬರುತ್ತೆ.
ಹಲೋ.
ಚುರ್ಮುರಿ ಅಂಗಡಿಯವರಾ?
ಹ್ಞೂ ಸರ್.
ನನಗೆ ಚಳಿಗೆ ಚುರ್ಮುರಿ ತಿನ್ನಬೇಕು ಅನ್ನಿಸ್ತಾ ಇದೆಯಲ್ಲ, ನಿಮ್ಮ ಅಂಗಡಿ ನಮ್ಮ ಅಂಗಡಿ ತಕ್ಕೆ ಅಥವಾ ಇಲ್ಲಿ ಬರೋಕ್ಕಾಯ್ತದ?
ಹಾಂ, ಬರ್ತೀವಿ ಸರ್.
ಬನ್ನಿ ಬನ್ನಿ, ನಮ್ಮ ಹುಡುಗ ನಂಬ್ತಾ ಇಲ್ಲ ನಾನು ಹೇಳಿದ್ರೆ ಅಂಗಡಿನೇ ನಾನು ಇರೋ ಜಾಗ ಬರ್ತದೆ ಅಂದರೆ.
ಹಾಂ ಸರ್, ಬರ್ತೀನಿ ಬರ್ತೀನಿ.
ಬನ್ನಿ ಬನ್ನಿ ಬನ್ನಿ
ಸರಿ ಸರ್.
ಅಣ್ಣ. ಈಗ ನೋಡಿ, ನಮ್ಮ ಹುಡುಗಂಗೆ ಚುರ್ಮುರಿ ಅಂತ ಕೊಡಿ. ನೋಡೋ, ಗಾಡಿ ತರ್ಸಿದ್ದೀನಿ ನೋಡೋ, ನೋಡ ಇಲ್ಲಿ.
ಹಾಂ
ಆ ಏನ್ ಬೇಕೋ ನಿನಗೆ ಎಲ್ಲ ಕೊಡ್ತಾರೆ ಅಣ್ಣ. ಏನೇನ್ ಮಾಡ್ತೀರಾ ನೀವು?
ಹಾಂ ಏ ಶೇವ್ಪುರಿ, ಟಿಕ್ಕಿ ಪುರಿ, ಚುರುಮುರಿ, ನಿಪ್ಪಟ್ಟು ಮಸಾಲ, ಟೊಮೊಟೊ ಮಸಾಲ, ಮಿಕ್ಸರ್ ಮಸಾಲ, ಮೊಳಕೆ ಕಾಳು, ಕಾಂಗ್ರೆಸ್ ಮಸಾಲ, ಇಷ್ಟೆಲ್ಲ ಮಾಡ್ತೀವಿ ಸರ್.
ಹಾ ಹಾ ಇದ್ದೀರಾ
ಅಣ್ಣ, ಆಗಲೇ ಇಪ್ಪತ್ನಾಲ್ಕು ವರ್ಷ ಆಯಿತು.
ಇಪ್ಪತ್ನಾಲ್ಕು ವರ್ಷದಿಂದ ಎಲ್ಲಿ ಕಲ್ತ್ರಿ ನೀವು ಇದೆಲ್ಲ?
ಹಾಂ, ಇಪ್ಪತ್ನಾಲ್ಕು ವರ್ಷದ ಇಲ್ಲೇ ಕುಣಿಗಲ್ಲಲ್ಲೇ ಕಲ್ತ್ಕೊಂಡಿದ್ದೆ ನಾನೇ ಸ್ವಂತವಾಗಿ.
ಹಾ ಹಾ
ನಾವು ಯಾರ ತಲ್ಲೂ ಕಲ್ತಿಲ್ಲ, ನಾವೇ ಸ್ವಂತವಾಗಿ ಮಾಡೋದು ಕಲ್ತ್ಕೊಂಡು. ಪಾನಿಪುರಿ ಮಾಡ್ತಿದ್ದೋ ಮುಂಚೆ, ಅದ್ಬಿಟ್ಟು ಇದು ಮಾಡ್ತಾಯಿದ್ದೀವಿ.
ಹಾ ಏನ್ ವಿಶೇಷ ನಿಮ್? ನೀವು ಬಂದ್ರೆ ಜನ ಎಲ್ಲ ಹಿಂಗ್ ತುಂಬ್ಕೊಂಡ್ಬಿಡ್ತಾರಲ್ಲ.
ಏನೋ ಅವ್ರು ಚೆನ್ನಾಗಿ ಮಾಡ್ತಾರೆ ಅಂದರೆ ಟೇಸ್ಟ್ ಟೇಸ್ಟ್ ಚೆನ್ನಾಗಿರ್ತದೆ ಅಂತ ಬರ್ತಾರೆ.
ಹಾ ಹೆಂಗ್ ಮಾಡ್ತೀರಾ?
ಮಾಮೂಲಿ ಕಡಲೆಪುರಿ, ಈರುಳ್ಳಿ, ಟೊಮೊಟೊ, ನಿಪ್ಪಟ್ಟು ಎಲ್ಲ ಹಾಕ್ತೀವಿ, ಮಸಾಲೆ ಹಾಕ್ತೀವಿ.
ಹಾ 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 ಇದೇನಿದು?
ಅದು ಸ್ವೀಟು ಖರ್ಜೂರ.
ಹಾ, ಖರ್ಜೂರ ಸ್ವೀಟಾ ಅಂದ್ರೆ?
ಹಾಂ, ಖರ್ಜೂರ ಖರ್ಜೂರ ಹುಣಸೆಹಣ್ಣು ಮತ್ತು ಬೆಲ್ಲ, ಒಣ ದ್ರಾಕ್ಷಿ ಅದೆಲ್ಲ ರುಬ್ಕೊಂಡು ಸ್ವೀಟ್ ಮಾಡ್ಕೊಂಡಿರ್ತೀವಿ, ನಾವೇ ಮಾಡೋದು.
ಹಾ, ನೀವೇ ಮಾಡೋದು? ಇದು ಖಾರನಾ?
ಅದು ಕೆ ಮೆಣ್ಸಿನ್ಕಾಯಿ ಖಾರ, ಅದು ಹಸಿರು ಮೆಣ್ಸಿನ್ಕಾಯಿ ಖಾರ, ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಹಾಕೊಂಡು ಅದು ರುಬ್ಕೊಂಡಿರ್ತೀವಿ.
ಹಾ ಹಾ ಹಾ. ಹೆಸರು ಬೇಳೆ ಎಲ್ಲ ಮಡಗಿದ್ದೀರಾ?
ಹೆಸ್ರುಬೇಳೆ ಮೊಳಕೆ ಕಾಳು ಮಾಡ್ತೀವಿ, ಚೆನ್ನ ಮಸಾಲ ಅಂತ.
ಹಾ
ಶೇವ್ ಪುರಿ ಮಾಡ್ತೀವಿ, ಟಿಕ್ಕಿ ಪುರಿ ಮಾಡ್ತೀವಿ, ನಿಪ್ಪಟ್ಟು ಮಸಾಲ ಮಾಡ್ತೀವಿ, ಕಾಂಗ್ರೆಸ್ ಮಸಾಲ ಮಾಡ್ತೀವಿ, ಇಷ್ಟೆಲ್ಲ ಮಾಡ್ತೀವಿ ಸರ್.
ಹ್ಮ್ ಹಾ ಎಷ್ಟು ಮಾಡ್ತೀರಾ ಡೈಲಿ ವ್ಯಾಪಾರ?
ಡೈಲಿ ಒಂದು ಎರಡು ಸಾವಿರ ಹತ್ತು ಹತ್ರ ಮಾಡ್ತೀವಿ ಸರ್.
ಹಾಂ, ಅಲ್ಲ ಈಗ ನೀವು ಫೋನ್ ಮಾಡಿದ ತಕ್ಷಣ ಅಲ್ಲಿಗೆಲ್ಲ ಹೋಯ್ತಿರಲ್ಲ.
ಸರ್, ಹಂಗೆ ರೋಡಲ್ಲಿ ಏಕ ಬರ್ತಾ ಬರ್ತಾ ಇರ್ತೀವಿ, ಅವ್ರು ಫೋನ್ ಮಾಡಿದ್ರೆ ಹಂಗಂಗೆ ಅಂಗಡಿಗಳ ಹತ್ರ ಅಂಗಡಿಗಳ ಹತ್ರ ಹೋಯ್ತಾ ಇರ್ತೀವಿ.
ಹಾಂ ಹಾಂ. ಅಲ್ಲ ಈಗ ಸಂತೋಷ ಖುಷಿ ಏನು ಅಂತ ಅಂದ್ರೆ, ಈಗ ನಾವು ಅಂಗಡಿಗಳ ಹತ್ರ ಹೋಗಿ ಚುರ್ಮುರಿ ತಿನ್ಬೇಕು, ಅಂಗಡಿನೇ ನಮ್ಮ ಹತ್ರ ಬರುತ್ತೆ ಅನ್ನೋದೊಂದು ಸಂತೋಷ ಅಲ್ವಾ ಎಲ್ಲರಿಗೂ?
ಹಾಂ, ಹೌದು ಹೌದು ಸರ್, ನಾನು ಅಲ್ಲೇ ಇಪ್ಪತ್ನಾಲ್ಕು ವರ್ಷದಿಂದ ಹಿಂಗೆ ತಿಳ್ಕೊಂಡು ಓಡಾಡ್ಕೊಂಡೆ ಮಾಡ್ತಾಯಿದ್ದೀನಿ.
ಏನಂತ ಕರೀತಾರೆ ಕುಣಗ್ಲಲ್ಲಿ ನಿಮ್ಮನ್ನ?
ಚುರುಮುರಿ ತಿಮ್ಮಪ್ಪ ಅಂತಾರೆ.
ಚುರುಮುರಿ ತಿಮ್ಮಪ್ಪ.
ಹಾಂ
ನೋಡಿ, ಹೆಸರು ಕೂಡ ಹಂಗೆ ಇಟ್ಬಿಟ್ಟವ್ರೆ ಕುಣಿಗಲ್ ಜನ.
ಹಾಂ ಹಾಂ
ಆ ಚುರುಮುರಿ ತಿಮ್ಮಪ್ಪ, ಚುರುಮುರಿ ಕೊಡ್ತೀರಾ, ಚುರುಮುರಿ ತಿಂತಾರೆ.
ಹ್ಞೂ ತಿಂತಾರೆ.
ಹ್ಞೂ
ಚುರುಮುರಿ, ಶೇವ್ಪುರಿ, ನಿಪ್ಪಟ್ಟು ಮಸಾಲ. ನಮ್ಮ ತವ ಸೇವ್ಪುರಿ, ನಿಪ್ಪಟ್ಟು ಮಸಾಲ ಫೇಮಸ್ಸು.
ಹಾಂ ಹಾಂ ಹಾಂ.
ಚುರುಮುರಿ ಆಮೇಲೆ ಹಾಂ, ನಾವು ಹಾಂ ಕುಣಿಗಲ್ ಟೌನ್ ಅಷ್ಟೆ.
ಕುಣಿಗಲ್ ಮಾತ್ರ ನೀವು, ಕುಣಿಗಲ್ ಟೌನು, ಹೊರಗಡೆ ಎಲ್ಲೂ ಹೋಗಲ್ಲ.
ಇಲ್ಲ ಇಲ್ಲ, ಹೊರಗಡೆ ಎಲ್ಲೂ ಹೋಗಲ್ಲ, ಕುಣಿಗಲ್ ಟೌನ್ ಅಷ್ಟೇ.
ಹಾಂ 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 ಹಾಂ.
ಅಂದರೆ ಎಷ್ಟು ವರ್ಷ ನೀವು ಕೆಲಸ ಮಾಡಿ ಪ್ರಾರಂಭ ಮಾಡಿದ್ದು?
ಇದು ಹಳೆ ಎರಡು ಸಾವಿರದ ಇಸ್ವಿಯಿಂದ ಮಾಡ್ತಾಯಿದ್ದೀನಿ.
ಹಾಂ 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 ಏನು ಪ ಪರವಾಗಿಲ್ವ, ಆದಾಯ ಆಗ್ತಾ ಇದೆಯಾ?
ಪರವಾಗಿಲ್ಲ, ನಮ್ಮ ಕೂಲಿ ನಡೀತಾ ಇದೆ, ಮಾಡ್ತಾಯಿದ್ದೀವಿ.
ಹಾಂ, ಇನ್ನೇನಾರು ಹೇಳ್ತೀರಾ ನಿಮ್ಮ ಐಟಮ್ಗಳ ಬಗ್ಗೆ?
ಇನ್ನೇನಿಲ್ಲ ಸರ್, ಇಷ್ಟೇ ಐಟಮು.
ಹಾಂ.
ಯಾವ ಐಟಮ್ ಕೇಳ್ತಾರೆ ಆ ಐಟಮು ಟೇಸ್ಟಾಗಿ ಹಾಕ್ಕೊಡ್ತೀನಿ.
ಹಾಂ,
ಅಷ್ಟೇ.
ಇಲ್ಲಿ ಎಲ್ಲೆಲ್ಲ ಏನೇನು ಯೂಸ್ ಮಾಡ್ತೀರಾ ಹಂಗೆ ಒಂಚೂರು ತೋರಿಸಿ.
ಇದು ನಿಪ್ಪಟ್ಟು ಮಸಾಲ, ಇದು ಸೇವ್ ಪುರಿ, ಇದು ಕಾಂಗ್ರೆಸ್ ಮಸಾಲ, ಆಮೇಲೆ ಇದು ಸೇವ್ ಮಸಾಲ, ಇದು ಮಿಕ್ಸರ್ ಮಸಾಲ, ಇದು ಚುರ್ಮುರಿಗೆ ಹಾಕಂತೀವಿ, ಇದು ಚೆನ್ನ ಮಸಾಲ ಹೆಸ್ರು ಕಾಳ್ದು, ಮತ್ತು ಟಿಕ್ಕಿ ಪುರಿ, ಮತ್ತು ಮುಂದೆ ಟೊಮೊಟೊ ಮಸಾಲ, ಮತ್ತು ಬೋಟಿ ಮಸಾಲ, ಇವೆಲ್ಲ ಮಾಡ್ತೀವಿ.
ಹಾಂ. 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 ಇದ್ಯಾವುದು ಪುರಿ ಇದು ಸ್ಪೆಷಲ್ಲಾ?
ಹಾಂ, ಇದು ದಾವಣಗೆರೆ ಮಂಡಕ್ಕಿ ಸರ್, ಸ್ಪೆಷಲ್ ಪುರಿನೇ.
ದಾವಣಗೆರೆ ಮಂಡಕ್ಕಿ.
ಹಾಂ.
ಅಲ್ಲಿಂದ ತರಿಸ್ತೀರಾ?
ಹಾಂ.
ಹಾಂ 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 ಸರಿ ತಿಮ್ಮಪ್ಪನವರೇ, ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀರಾ.
ಹಾಂ ಸರ್.
ನಮ್ಗೊಂದು ಕೊಡಿ ಮತ್ತೆ.
ಕೊಡ್ತೀವಿ.
ಯಾವ್ದು ಕೊಡ್ತೀರಾ? ಚೆನ್ನಾಗಿ ಮಾಡಿಕೊಡಿ.
ನೀವೇನು ತಿಂತೀರಿ ಹೇಳಿ, ಅದು ಮಾಡಿಕೊಡ್ತೀವಿ.
ಏನು ಕೊಡ್ತೀರಾ ನೀವು ಚೆನ್ನಾಗಿ, ಅದನ್ನು ತಿಂತೀವಿ.
ನಿಪ್ಪಟ್ಟು ಮಸಾಲ ತಿನ್ನಿ.
ಹ್ಞೂ, ಕೊಡಿ ಆಯಿತು. ಸ್ನೇಹಿತರೆ, ನಿಪ್ಪಟ್ಟು ಮಸಾಲ ಹಾಕ್ತಾ ಇದ್ದಾರೆ ತಿಮ್ಮಪ್ಪನವ್ರೀಗ. ನೋಡೋಣ ಯಾವ ಥರ ಟೇಸ್ಟ್ ಇರುತ್ತೆ ಅಂತ ಹೇಳಿ. ಚುರುಮುರಿ ತಿಮ್ಮಪ್ಪನವ್ರ ಕೈಲಿ ಒಂದು ನಿಪ್ಪಟ್ಟು ಮಸಾಲ ತಿಂದರೆ ನಾಳೆ ಹುಡಿಕೊಂಬರ್ಬೇಕು ಅಂತಿದ್ರು ಜನ. ನೋಡೋಣ ಯಾವ ಥರ ಇರುತ್ತೆ ಅಂತ. ಸ್ನೇಹಿತರೆ, ಇವರು kunigal ಟೌನಲ್ಲಿ ಇರ್ತಾರೆ, kunigal ಟೌನಲ್ಲಿ ಇರ್ತಾರೆ. ವಿಶೇಷವಾಗಿ ಏನು ಅಂತ ಅಂದರೆ ಇವ್ರ ಗಾಡಿ ಕರದ ಜಾಗಕ್ಕೆ ಬರುತ್ತೆ. ಆ ಗಾಡಿನ ನಾನು ನಿಮಗೆ ತೋರಿಸೋ ಅಂಥ ಪ್ರಯತ್ನ ಮಾಡ್ತೀನಿ. ನೋಡಿ, ಇದೇ ಗಾಡಿ ಅವ್ರದ್ದು. ಯಾರು ಫೋನ್ ಮಾಡ್ತಾರೋ ಅಲ್ಲಿ ಹೋಗಿ ತಿಮ್ಮಪ್ಪನವರು ಅವ್ರಿಗೆ ಬೇಕಾದಂಥ ಚಾಟ್ಸ್ನ ಅವ್ರು ಮಾಡಿಕೊಡ್ತಾರೆ. ಈಗ ಚಳಿ ಚಳಿ ಆಗಿರೋದ್ರಿಂದ ಹೆಚ್ಚಾಗಿ ಜನಗಳು ಏನಾದರೂ ತಿನ್ನಬೇಕು ಅನ್ನೋ ಭಾವನೆಯಲ್ಲಿ ಇರ್ತಾರೆ. ಇವ್ರು ಎಲ್ಲೋದ್ರೂ ಕೂಡ ಇದೇ ಥರ ಜನ ತುಂಬಿಕೊಂಡಿರ್ತಾರೆ. ನೀವು kunigal ಕಡೆ ಬಂದಾಗ ಒಮ್ಮೆ ಭೇಟಿ ಕೊಡಿ. ರುಚಿಯಾದ ಒಂದು ಚಾಟ್ಸು ಮಾಡಿಕೊಡ್ತಾರೆ. ಸ್ನೇಹಿತರೆ, ದಯವಿಟ್ಟು ಇಂಥವ್ರಿಗೆ ಸಹಾಯ ಮಾಡೋದಕ್ಕೆ ನೀವು ಒಂದಿಷ್ಟು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ವ್ಯಕ್ತ ಮಾಡಿ, ಮತ್ತು ಹೆಚ್ಚು ಹೆಚ್ಚು ಶೇರ್ ಮಾಡೋದ್ರ ಮುಖಾಂತರ ಇಂಥ ಬಡ ವ್ಯಾಪಾರಿಗಳಿಗೆ ಪ್ರೋತ್ಸಾಹ ಮಾಡಿ.
ಸರ್, ಲಿಖಿತ್ ಅಂತ.
ಈಗ ನೀವು ಇಲ್ಲಿ ಏನು ತಿಂದ್ರಿ?
ಇದು ನಿಪ್ಪಟ್ಟು ಮಸಾಲ ತಿಂದ್ವಿ ಸರ್.
ಹೇಗಿತ್ತು?
ತುಂಬಾ ಚೆನ್ನಾಗಿದೆ.
ಹಾಂ.
ತುಂಬ ನಾವು ತುಂಬ ದಿನದಿಂದ ತಿಂತಾಯಿದ್ದೀವಿ ಇವ್ರ ಹತ್ರ, ತುಂಬ ಚೆನ್ನಾಗಿದೆ. ನಾವು ಕ ಸ್ಕೂಲು ಕಾಲೇಜ್ಗೆಲ್ಲ ಹೋದಾಗ ಬಂದು ತಿಂತಾ ಇರ್ತೀವಿ ಇವ್ರ ಹತ್ರ. ಚೆನ್ನಾಗಿ ಮಾಡ್ತಾರೆ. ನೀವು ಒಂದು ಸತಿ ಬಂದು ಟ್ರೈ ಮಾಡಿ.
ಈ ಥರ ನಾನು ಎಲ್ಲೂ ನೋಡಿರಲಿಲ್ಲ. ಫೋನ್ ಮಾಡಿದ ತಕ್ಷಣ ಬರ್ತಾರೆ ಅಂಗಡಿ ಮುಂದೆ ಅಂತ.
ಹ್ಞೂ
ತುಂಬ ಚೆನ್ನಾಗಿತ್ತು. ನಿಪ್ಪಟ್ಟು ಮಸಾಲ ಹಾಕೊಟ್ರು ಸ್ನೇಹಿತರೆ, ತುಂಬ ಸಖತ್ತಾಗಿತ್ತು, ಅದ್ಭುತವಾಗಿತ್ತು ಟೇಸ್ಟು.
ನಾನು ಹೇಳ್ದೆ ತಾನೆ, ನಾವು ಚಾಟ್ಸ್ ಅಂಗಡಿ ಹತ್ರ ಹೋಗಿ ತಿನ್ನೋದು ಸಾಮಾನ್ಯ.
ನೋಡೋಣ. ಹಾಂ,
ಚಾಟ್ಸ್ ಅಂಗಡಿನೇ ನಮ್ಮ ಹತ್ರ ಬಂದು ತಿಂಡಿ ಕೊಡುತ್ತೆ ಅನ್ನೋದು ಸ್ಪೆಷಲ್ಲು. ಆ ಕ್ರೆಡಿಟು ನಮ್ಮ ತಿಮ್ಮಪ್ಪನವ್ರಿಗೆ ಸೇರಬೇಕು.
ತಿಮ್ಮಪ್ಪವ್ರಿಗೆ. ತುಂಬ ಧನ್ಯವಾದ ಅಣ್ಣ.
ಓಕೆನಾ?
ಫೋನ್ ಮಾಡಿದ ತಕ್ಷಣ ಬಂದು ನಮಗೆ ಚಾಟ್ಸ್ ಎಲ್ಲ ಮಾಡಿಕೊಟ್ಟಿದ್ದೀರಾ. ತುಂಬ ಅದ್ಭುತವಾಗಿತ್ತು ಟೇಸ್ಟು, ಚೆನ್ನಾಗಿತ್ತಣ್ಣ.
ವ್ಯಾಪಾರಿಗಳಿಗೆ ನೀವು ಸಹಕಾರ ಮಾಡಬೇಕು. ನೀವೇನು ಕೊಡೋಕ್ಕಾಗಲ್ಲ, ನೀವೆಲ್ಲಿ ಎಲ್ಲಿರ್ತೀರೋ ಎಲ್ಲಿ ನೋಡ್ತಾ ಇರ್ತೀರೋ ಅಲ್ಲಿಂದನೇ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಾಮೆಂಟ್ ಮಾಡಿ, ಒಂದಿಷ್ಟು ಜನಕ್ಕೆ ಶೇರ್ ಮಾಡಿ, ಅವ್ರಿಗೊಂದು ಅನ್ನದ ಮಾರ್ಗನ ನೀವು ಸಹಾಯ ಮಾಡಬೇಕು ಅಂತ ಹೇಳಿ ಕೇಳ್ಕೊಡ್ತೀನಿ. ಧನ್ಯವಾದಗಳು.
ಓ, ಏನ್ ಯಜಮಾನ್ರ ಕತೆ! ಏ, ಎರಡು ಬೇಲ್ಪುರಿ ಪಾರ್ಸಲ್ ಮಾಡಪ್ಪ ಮನೆಗೆ ತಗೊಂಡೋಗಿ.